Good afternoon friends. ನಾವು ಬದುಕಲು ಅವಶ್ಯವಿರುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳ್ಕೊಳ್ಳೋಣ, ಹಾಗೆ ಅವುಗಳ ಅರ್ಥಗಳನ್ನು ಕನ್ನಡದಲ್ಲಿ ತಿಳ್ಕೊಳ್ಳೋಣ ಎಂದು ಹೇಳುತ್ತಾ ಇವತ್ತಿನ ಕ್ಲಾಸ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಮೊದಲನೇ word three four seven one mankind. M A N man, K I N kind, mankind ಅಂತ ಒಟ್ಟಿಗೆ ಹೇಳಿದ್ರೆ ಅದು ಮನುಕುಲ ಅಂತ ಆಗುತ್ತೆ. ನಂತರ three four seven two main, M A I N main ಅಂದರೆ ಮುಖ್ಯವಾದ. ಹಾಗೆ three four seven three chief ಅಂದರೆ ಮುಖ್ಯಸ್ಥರು. ಸ್ಪೆಲ್ಲಿಂಗ್ ಹೇಳ್ತೀನಿ ನೋಡಿ, C H I E F, chief ಅನ್ಬೇಕು. ಚೀಫ್ ಅಂದರೆ ಮುಖ್ಯಸ್ಥರು. ನಂತರ three four seven four plain, P L A I N, plain ಅಂದರೆ ಸಾದಾ ಅಥವಾ ಸರಳ ಅಂತ ಹೇಳ್ಬೋದು. ಹಾಗೆ ನಂತರದ word three four seven five ಇದೆ, ಅದು simple, S I M P L E, simple ಅಂದರೆ ಕೂಡ ಸಾದಾ ಅಥವಾ ಸರಳ ಅಂತ ಆಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಮತ್ತು ಸಾಯಂಕಾಲದ ಕ್ಲಾಸಲ್ಲಿ ಸಿಗೋಣ. ಆಗ ನಾವು ಹೊಸ ಶಬ್ದಗಳು, ಹೊಸ ಇಂಗ್ಲೀಷ್ ಶಬ್ದಗಳು ಮತ್ತು ಕನ್ನಡ ಅರ್ಥವನ್ನು ತಿಳ್ಕೊಳ್ಳೋಣ. ನಮ್ಮ ಚಾನಲ್ ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.